ಎಲ್ಲರಿಗೂ ನಮಸ್ಕಾರ. ನಾನು ರಾಜೀವ್ ಶೆಟ್ಟಿ ಎಂ, ಉಡುಪಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೇನೆ. ಸೂರ್ಯ ಫೌಂಡೇಶನ್ ರಿಜಿಸ್ಟರ್ಡ್ ಬೆಂಗಳೂರು ಮಾತೆಂಬು ಜ್ಯೋತಿರ್ಲಿಂಗ ಈ ಕಾರ್ಯಕ್ರಮದ ತರಬೇತಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಈಗಾಗಲೇ ನಾವು ತರಬೇತಿಯನ್ನು ಮುಂದುವರಿಸ್ತಾ ಇದ್ದೇವೆ. ಸತೀಶ್ ಬಿ ಕೆ ಸರ್ ಅವರು ನಮಗೆ ಮಾತೆಂಬು ಜ್ಯೋತಿರ್ಲಿಂಗ ಕಾರ್ಯಕ್ರಮದಲ್ಲಿ ಮೂರು ನಿಮಿಷದ ವಿಡಿಯೋವನ್ನು ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಗುಣದ ಗುಣಲಕ್ಷಣದ ಬಗ್ಗೆ ಮಾತನಾಡಲು ತಿಳಿಸಿದ್ದಾರೆ. ಅದೇ ಪ್ರಕಾರ ಇವತ್ತು ನೈತಿಕ ಗುಣಗಳಲ್ಲಿ ಒಂದಾಗಿರುವಂಥ ನಾನು ಅಹಿಂಸಾತ್ಮಕ ಗುಣ ಗುಣದ ಬಗ್ಗೆ, ಅದರ ಗುಣಲಕ್ಷಣಗಳ ಬಗ್ಗೆ ಮಾತನಾಡಲು ಬಯಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಯಾವುದೇ ಪ್ರಾಣಿ ಪ್ರಪಂಚದಲ್ಲಿ ಅಥವಾ ಮನುಷ್ಯ ಇರ್ಬೋದು, ಇತರ ಪ್ರಾಣಿಗಳಿರ್ಬೋದು, ಆ ಪ್ರಾಣಿಗಳಿಗೆ ಅಥರ ಅಥವಾ ಇತರ ಜೀವಿಗಳಿಗೆ ಅಥವಾ ಮನುಷ್ಯನಿಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ನೋವನ್ನುಂಟು ಮಾಡದೆ ಇರುವುದೇ ಅಹಿಂಸೆ ಅಂತೇಳಿ ವ್ಯಾಖ್ಯಾನಿಸಬಹುದು. ಈ ಅಹಿಂಸೆಯಲ್ಲಿ ಎರಡು ರೀತಿಯ ವಿಧ ಇರ್ತದೆ. ಒಂದು ದೈಹಿಕವಾಗಿ ಹಿಂಸೆ ಮಾಡದೇ ಇರಬಹುದು ಮಾಡದೇ ಇರುವುದು, ಇನ್ನೊಂದು ಮಾನಸಿಕವಾಗಿ ಇನ್ನೊಬ್ಬರಿಗೆ ಮಾತಿನ ಮೂಲಕ ಹಿಂಸೆ ಮಾಡದೇ ಇರುವುದು. ಎರಡನ್ನೂ ಸೇರಿಸಿ ನಾವು ಅಹಿಂಸೆ ಅಂತೇಳಿ ಕರೆಯಬಹುದು. ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಅಹಿಂಸಾತ್ಮಕ ಮಾರ್ಗದ ಮೂಲಕ ಹೋರಾಟ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದರ ಮೂಲಕ ಇಡೀ ಪ್ರಪಂಚದಲ್ಲಿಯೇ ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಕೀರ್ತಿ ಮಹಾತ್ಮ ಗಾಂಧೀಜಿಗೆ ಸಲ್ತದೆ. ಅದಕ್ಕೋಸ್ಕರ ಅವರನ್ನು ನಾವು ಮಹಾತ್ಮ ಅಂತೇಳಿ ಇವತ್ತು ಕರೀತಾ ಇದ್ದೀವಿ. ಬಹುಶಃ ಈ ಅಹಿಂಸೆಯಲ್ಲಿ ನಮ್ಮ ಯೋಗದಲ್ಲಿ, ಅಷ್ಟಾಂಗ ಯೋಗದಲ್ಲಿ ಮೊದಲನೇ ಅಂಗ ಯಮ. ಇದರಲ್ಲಿ ಯಮದಲ್ಲಿ ಅಹಿಂಸೆಗೆ ಪ್ರಥಮ ಸ್ಥಾನವನ್ನು ನೀಡಿರುವಂಥ ಉದ್ದೇಶವೇ ಅದು. ಅದೇ ರೀತಿ ಇನ್ನೊಂದು ಅಹಿಂಸೆಯ ಪ್ರಮುಖ ಲಕ್ಷಣವೇನೆಂದರೆ, ಈ ಜಗತ್ತಿನಲ್ಲಿರುವಂಥ ಬೇರೆ ಬೇರೆ ಧರ್ಮಗಳಿರ್ಬೋದು, ಎಲ್ಲ ಧರ್ಮಗಳು ನಿಂತಿರುವುದು ಅಹಿಂಸೆಯ ತಳಹದಿಯ ಮೇಲೆ ನಿಂತಿದ್ದಾವೆ. ಅದೇ ರೀತಿ ಬಾಲ ಭಾರತದಲ್ಲಿ ಈಗಾಗಲೇ ಉದಯಗೊಂಡಂಥ ಅಥವಾ ಹುಟ್ಟಿಕೊಂಡಂಥ ಜೈನ ಧರ್ಮ ಇರ್ಬೋದು ಅಥವಾ ಬೌದ್ಧ ಧರ್ಮ ಇರ್ಬೋದು. ಈ ಜೈನ ಮತ್ತು ಬೌದ್ಧ ಧರ್ಮದಲ್ಲಿ ಪ್ರಮುಖವಾಗಿ ಬೋಧಿಸಿರುವಂಥದ್ದೇ ಅಹಿಂಸಾತ್ಮಕ ಗುಣದ ಬಗ್ಗೆ. ಇಲ್ಲಿ ನಾವು ಅಹಿಂಸೆಯನ್ನು ಯಾವುದೋ ಒಂದು ಅಥವಾ ಹಿಂಸೆಯನ್ನು ಯಾವುದೋ ಒಂದು ಆಯುಧ ಮೂಲಕ ನಮಗೆ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ. ನಾವೊಂದು ಆಯುಧವನ್ನು ಒಳ್ಳೆಯ ಕೆಲಸಕ್ಕೂ ಬಳಸಬಹುದು, ಕೆಟ್ಟ ಕೆಲಸಕ್ಕೂ ಬಳಬಹುದು ಬಳಸಬಹುದು. ಅಂದರೆ ಅದನ್ನು ಹಿಂಸಾತ್ಮಕ ರೂಪವಾಗಿ ಬಳಸಬಹುದು ಅಥವಾ ಅಹಿಂಸಾತ್ಮಕ ರೂಪವಾಗಿ ಬಳಸಬಹುದು. ಒಂದು ಹಣ್ಣನ್ನು ಕೊಯ್ಯಲು ಚೂರಿಯನ್ನು ಬಳಸಿದರೆ ಅದು ಅಹಿಂಸಾತ್ಮಕ ಎನಿಸಿಕೊಳ್ತದೆ. ಅಥವಾ ಒಂದು ಚೂರಿಯಿಂದ ಇನ್ನೊಂದು ಪ್ರಾಣಿಗೆ ನಾವು ಚುಚ್ಚಿದರೆ ಅದು ಹಿಂಸಾತ್ಮಕ ಮಾರ್ಗ ಅನಿಸಿಕೊಳ್ತದೆ. ಅಂದರೆ ನಾವು ಯಾವುದೇ ಒಂದು ಆಯುಧವನ್ನು ಬಳಸುವುದರಲ್ಲಿ ಇರೋ ಇರು ಇರು ಇರುತ್ತದೆ ಹೊರತು ಆಯುಧವನ್ನೇ ಹಿಂಸೆ ಅಂತ ಹಿಂಸೆ ಅಂತ ನಾವು ಪರಿಗಣಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನು ಮಾತಿನ ವಿಷಯಕ್ಕೆ ಬಂದಾಗ ನಾವು ನಾವು ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡದೆ ಮಾತನಾಡುವುದೇ ಅಹಿಂಸೆ ಅಂತ ಅನಿಸಿಕೊಳ್ತದೆ. ನಮ್ಮ ಮಾತಿನ ಮೂಲಕ ಇನ್ನೊಬ್ಬರಿಗೆ ಅವರ ಮನಸ್ಸು ಅರಳುವಂತಿರಬೇಕು, ಪ್ರಫುಲ್ಲಗೊಳಿಸುವಂತಿರಬೇಕು, ಅವರಿಗೆ ಉಲ್ಲಾಸಭರಿತವಾಗಿರುವಂತಿರಬೇಕು, ಅವರ ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡಿದರೆ ಅದೇ ಅಹಿಂಸೆ ಅಂತ ಎನಿಸಿಕೊಳ್ತದೆ. ಇದು ಅಹಿಂಸೆಯ ಪ್ರಮುಖ ಗುಣಲಕ್ಷಣವಾಗಿರ್ತದೆ. ಇನ್ನು ನಮ್ಮ ಮಾತುಗಾರಿಕೆಯಲ್ಲೂ ಸಹ ಹಾಗೆ, ನಾವು ಮಾತನಾಡಿದರೆ ಇನ್ನೊಬ್ಬರ ಮನಸ್ಸು ಹಿತಮಿತವಾಗಿ ಇನ್ನೂ ಕೇಳಬೇಕೆನ್ನೋ ಸ್ಥಿತಿಯಲ್ಲಿದ್ದರೆ ಅದು ಅಹಿಂಸಾತ್ಮಕವಾಗಿರ್ತದೆ. ನಮ್ಮ ಮಾತಿನಿಂದ ಇನ್ನೊಬ್ಬರಿಗೆ ಅವರ ಮನಸ್ಸಿಗೆ ಅಥವಾ ಅವರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದರೆ ಅದು ಹಿಂಸೆ ಅನಿಸಿಕೊಳ್ತದೆ. ಅದಕ್ಕೋಸ್ಕರ ನಾವೆಲ್ಲೂ ಇನ್ನೊಬ್ಬರಿಗೆ ನೋವಾಗದಂತೆ, ಇನ್ನೊಬ್ಬರಿಗೆ ಮನಸ್ಸಿಗೆ ಆಘಾತವಾಗದಂತೆ ನಾವೆಲ್ಲರೂ ಹಿತವಾಗಿ, ಮಿತವಾಗಿ, ಮೃದುವಾಗಿ ಮಾತನಾಡಲು ಮಾತನಾಡುವುದು ಅಗತ್ಯವೆನ್ನುತ್ತಾ ನಾವೊಂದು ಈ ಚಿಕ್ಕ ಅಹಿಂಸಾ ಅಹಿಂಸಾ ಗುಣದ ಬಗ್ಗೆ, ಗುಣಲಕ್ಷಣ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಸತೀಶ್ ಬಿ ಕೆ ಸರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ವಿರಾಮವನ್ನು ನೀಡ್ತೇನೆ. ಜೈ ಹಿಂದ್, ಧನ್ಯವಾದಗಳು.